ಕಾಮಿಡಿ ಇದೆ, ಪ್ರೀತಿ ಬಗ್ಗೆ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಕೊನೆಗೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಸೆಂಟಿಮೆಂಟು ಇದೆ, ಎಲ್ಲ ಇದೆ.
ಸರ್, ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ ಮೂವಿ.
ಇಷ್ಟ ಆಯ್ತು ಸರ್?
ಅಲ್ಲ, ಒಳ್ಳೆ ಲವ್ ಸ್ಟೋರಿ. ಇವತ್ತೊಂದು ಏನಿದೆ ಅದನ್ನು ತೋರಿಸಿದ ಚೆನ್ನಾಗಿದೆ. Santosh, all the best Santosh.
Sir, ಹೇಗೆ ಅನಿಸ್ತು?
Super ಆಗಿದೆ ಮೇಡಮ್.
ಸರ್, ಹೇಗೆ ಅನಿಸ್ತು?
ತುಂಬ ಅದ್ಭುತವಾದ ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಈ ಒಂದು ಸಿಚುವೇಶನಲ್ಲಿ ಈ ಥರ ಸಿನಿಮಾಗಳು ಬೇಕಿತ್ತು. ಎಲ್ಲೂ ಕೂಡ ಒಂದು ಸೆಕೆಂಡ್ ಸಿನಿಮಾ ಬೋರ್ ಆಗೋದಿಲ್ಲ, ತುಂಬ ಚೆನ್ನಾಗಿದೆ. ಇಂಥ ಸಿನಿಮಾಗಳನ್ನು ಜನ ಎನ್ಕರೇಜ್ ಮಾಡ್ಬೇಕಂತ ಕೇಳ್ತೀನಿ.
ಸರ್, ಹೇಗೆ ಅನಿಸ್ತು?
ಚೆನ್ನಾಗಿದೆ, ಸೂಪರ್.
ಏನು ಇಷ್ಟ ಆಯ್ತು?
ಕತೆ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಸೂಪರ್ ಆಗಿ ಮಾಡಿದ್ದಾರೆ ಖಂಡಿತ ಸರ್.
ಈಗಿನ ಲವ್ ಬಗ್ಗೆ ಹೇಳೋದು.
ಹಾಂ?
ಈಗಿನ ಲವ್ ಬಗ್ಗೆ ಹೇಳೋದು.
ಈಗಿನ ಲವ್ ಏನಂತ ಹೇಳಿ, ಈಗಿನ ಲವ್ ಇದೇ ಥರ ಮುಂಚೆಲ್ಲ ನಡೀತಾ ಇತ್ತು, ಈಗ ಕಮ್ಮಿ ಈ ಥರ ಲವ್. ಇದು ಫ್ರೆಂಡ್ಶಿಪ್ಗೋಸ್ಕರ ತನ್ನ ಲವನ್ನು ತ್ಯಾಗ ಮಾಡ್ತಾರೆ. ಸೊ ಸಕ್ಸಸ್ ಆಗುತ್ತೆ ಖಂಡಿತ. ಫಿಲ್ಮ್ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. Thank you.
Movie ತುಂಬ ಚೆನ್ನಾಗಾಗಿದೆ. Congratulation ಬ್ರದರ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಡೈಲಾಗ್ಗಳಾಗಿರ್ಬೋದು, ಹೀರೋ ಹೀರೋಯಿನ್ಗಳು ಇಬ್ಬರೂ ತುಂಬ ಮೂರು ಜನ ಚೆನ್ನಾಗಿ ಮಾಡಿದ್ದಾರೆ. ಹಾಗೇನಾದ್ರ ಜೊತೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿರೋದು ಅಸ್ಸಾಂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಒಂದೇ ಒಂದು ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಚಿತ್ರ ಪ್ರೇಮಿಗಳು ಈ ಥಿಯೇಟ್ರಿಗೆ ಬಂದು ಮೂವಿ ನೋಡಬೇಕು. ಇಂಥ ಹೊಸಬ್ರಿಗೆ ಅವಕಾಶ ಕೊಟ್ಟಿರೋದ್ರಿಂದ ಅದನ್ನು ಯಶಸ್ವಿ ಆಗೋದಕ್ಕೆ ಎಲ್ಲರೂ ಮೂವಿ ನೋಡಬೇಕಂತ ಕೇಳ್ಕೊಳ್ತೀನಿ.
ತುಂಬ ಅದ್ಭುತವಾದಂಥ ಸಿನಿಮಾ. ಈಗಿನ ಜನ್ರೇಷನಲ್ಲಿ ತುಂಬಾ ಇಂಪಾರ್ಟೆಂಟ್ ಇದೆ. ಪ್ರೀತಿ ಮತ್ತು ಜೊತೆಗೆ ಫ್ಯಾಮ್ಲಿ ಸೆಂಟಿಮೆಂಟ್ ತುಂಬ ಅದ್ಭುತವಾಗಿದೆ. ಫ್ಯಾಮ್ಲಿ ಸಿನಿಮಾ, ಕನ್ನಡ ಸಿನಿಮಾ ಎಲ್ಲರೂ ನೋಡಬೇಕು. ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಬೇಕು.
ಡಿಫ್ರೆಂಟ್ ಸ್ಟೋರಿ, ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿದೆ. Very nice movie.
Story ಏನು ಇಷ್ಟ ಆಯ್ತು?
ಏನು ಹೇಳಿ?
ಸ್ಟೋರಿಲಿ ಏನು?
ಅವ್ನು ತ್ಯಾಗ ಮಾಡ್ತಾನಲ್ಲ, ಅದು ಇಷ್ಟ ಆಯ್ತು.
ಈಗಿನ ಲವ್ ಬಗ್ಗೆ, ಈಗಿನ ಜನರೇಷನ್ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಈಗಿನ ಜನ್ರೇಷನ್ ಬಗ್ಗೆ ಅಂತಂದರೆ ಅವ್ನು ಖುಷಿ ಪಟ್ಟು ಅವ್ರಿಗೆಲ್ಲ ಖುಷಿ ಪಡಿಸಿ ಅವನು ತ್ಯಾಗ ಮಾಡ್ತಾನಲ್ಲ, ಅದು ತುಂಬ ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಸರ್, ಹೇಳಿ.
ಇಲ್ಲಿ ಬಾ.
ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು. ಮತ್ತು ಇದರಲ್ಲಿ ಏನಪ್ಪ ಅಂತ ಗೊತ್ತಾಗೋದಂದ್ರೆ ಫ್ರೆಂಡ್ಶಿಪ್ ಬಗ್ಗೆ ಹೇಳಿದ್ದಾರೆ. ಹುಡುಗರ ಫ್ರೆಂಡ್ಶಿಪ್ ಬೇರೆ, ಹುಡುಗಿರ ಫ್ರೆಂಡ್ಶಿಪ್ ಬೇರೆ ಅನ್ನೋದೇನಿಲ್ಲ. ಫ್ರೆಂಡ್ಶಿಪ್ ಅಂದ್ರೆ ಎರಡು ಒಂದೇನೆ. ಬಟ್ ಏನಪ್ಪ ಅಂತಂದರೆ, ಕನ್ನಡದಲ್ಲಿ ಈ ಥರ ಕಥೆಗಳು ಬರ್ತಾ ಇರೋದು ಒಳ್ಳೆ ಒಳ್ಳೆಯ ಅವಕಾಶ ಸಿಗುತ್ತೆ. ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲಿ ನೋಡಿ ಮತ್ತು ಗೆಲ್ಲಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಸಿನಿಮಾ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಬಗ್ಗೆ ಒಳ್ಳೆ ಒಳ್ಳೆ ಮೆಸೇಜ್ ಇದೆ. ನಾವು ಕೊಟ್ಟು, ಈಗ ಎಷ್ಟೋ ಜನ ಹೇಳ್ತಾರಲ್ಲ, ನಾವು ಕೊಟ್ಟ ದುಡ್ಡಿಗೆ ಸಿನಿಮಾ ವರ್ತ್ ಅಲ್ಲ ಅಂತ. ಬಟ್ ಇದು ವರ್ತ್, ಒಳ್ಳೆ good cinema, family oriented cinema, ಚೆನ್ನಾಗಿದೆ ಮೇಡಮ್.
ಬಗ್ಗೆ ಹೇಳಿ, ಸಿನಿಮಾ ಹೇಗೆ ಅನಿಸ್ತು ನಿಮ್ಗೆ?
ಸಿನಿಮಾ ತುಂಬ ಚೆನ್ನಾಗಿದೆ ಮೇಡಮ್. ಎಲ್ಲ ಪ್ರತಿಯೊಬ್ಬರು ಒಂದು ಫ್ಯಾಮಿಲಿ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ನೋಡೋಂಥ ಮೂವಿ. ಈಗಿನ ಜನ್ರೇಷನ್ನು ಯಾವ ಥರ ಥಿಂಕ್ ಮಾಡ್ತಿದ್ದಾರೆ ಅಂತ ಅನ್ನೋದನ್ನು ತುಂಬ ಚೆನ್ನಾಗಿ ವ್ಯಕ್ತಿತ್ವದಲ್ಲಿ ಹಿಡಿದಿಟ್ಟಿದ್ದಾರೆ. ಹಾಗೆ ಅವರು ಅಪ್ಪ ಅಮ್ಮನ ಬಾಂಧವ್ಯಗಳು, ಮಕ್ಕಳು ಯಾವ ಥರ ಬಿಹೇವ್ ಮಾಡ್ತಾರೆ, ಅವ್ರದನ್ನ ಅಪ್ಪ ತಂದೆ ತಾಯಿ ಆಗಿರೋರು ಯಾವ ಥರ ಅದನ್ನು ಪ್ರೊಜೆಕ್ಟ್ ಮಾಡ್ತಾರೆ, ಅವ್ರಿಗೆ ಯಾವ ಥರ ಒಂದು ಪ್ರೋತ್ಸಾಹಿಸ್ತಾರೆ ಅಂತ ಅನ್ನೋದು ಒಂದು ಮೂವಿ ಇದೆ ಇದು. ಸಾಂಗ್ಸು ಚೆನ್ನಾಗಿದೆ.
ಫೈಟೇ ಇಲ್ಲ, ಫೈಟೇ ಇಲ್ದರ ಮೂವಿ. ಒಂದು ಸಾಂಗಲ್ಲಿ ಎತ್ಕೊಂಡು ಹೋಗ್ಬೋದು, ಒಂದು ಈ ಥರನೂ ತೋರಿಸ್ಬೋದು ಅಂತ ಅನ್ನೋದನ್ನ ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ದಾರೆ ಸಿನಿಮಾನ. ದಯವಿಟ್ಟು ಎಲ್ಲರೂ ಬಂದು, ಇಡೀ ಫ್ಯಾಮಿಲಿ ಬಂದು, ಎಲ್ಲ ಫ್ಯಾಮಿಲಿಗಳು ಬಂದು, ಅವರವರ ಫ್ಯಾಮಿಲಿಗಳು ಬಂದು ಥಿಯೇಟ್ರಲ್ಲೇ ವೀಕ್ಷಿಸಿ ಅಂತ ಕೇಳ್ಕೊತೀನಿ. ಆದ thanks.
ಹೇಗೆ ಅನಿಸ್ತು ಸಿನಿಮಾ?
ನಿಜವಾಗ್ಲೂ ನಿರ್ದೇಶಕರ ಜಾಣ್ಮೆ ಬಹಳ ಅದ್ಭುತವಾದಂಥದ್ದು. ಅಂದ್ರೆ ಪ್ರೀತಿಯ ಮತ್ತು ಸ್ನೇಹದ ಸಂಘರ್ಷಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ತಂದೆ ಪ್ರೀತಿ ಮತ್ತು ಸ್ನೇಹ ಮತ್ತು ಇಬ್ಬರ, ಒಂದ್ ನಿಮಿಷ ಕಟ್ ಮಾಡಿ, ಜಾಣ್ಮೆ ತುಂಬಾ ಮೆಚ್ಚುವಂಥದ್ದು. ಮತ್ತೆ ಈಗಿನ ಜನರೇಷನ್ಗೆ ಹೊಸ ಕಂಟೆಂಟ್ ಮೂಲಕ, ಅಂದ್ರೆ 20 ವರ್ಷದ ಮುಂಚೆ, ಅಂದ್ರೆ 20 ವರ್ಷದ ನಂತರ ಏನಾಗುತ್ತೆ ಕಂಟೆಂಟ್ನ, ಆ ಕಂಟೆಂಟ್ನ ಈ ಕಾಲಘಟ್ಟದಲ್ಲಿ ನಿರ್ದೇಶಕರು ಬಹಳ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಮತ್ತು ಪ್ರತಿಯೊಬ್ಬರ ಯುವಕರ ಮನಸ್ಸಿನ ಸಂಘರ್ಷಗಳನ್ನ ಕಟ್ಟಿದ್ದಾರೆ. ಮತ್ತು ಪ್ರೀತಿ ಮತ್ತು ಸ್ನೇಹದ ತ್ಯಾಗ ಇಲ್ಲಿ ತುಂಬಾ ಎದ್ದು ಕಾಣ್ತದೆ. ಆಮೇಲೆ ಕನ್ನಡಕ್ಕೆ ಬಹಳ ಒಳ್ಳೆ ಸಿನಿಮಾ, ಎಲ್ಲರೂ ಬಂದು ನೋಡ್ಬೋದಾದಂಥ ಸಿನಿಮಾ, ತುಂಬಾ ಚೆನ್ನಾಗಿದೆ, ಲಾಸ್ ಆಗಲ್ಲ.
Thank you.
ನಮಸ್ಕಾರ ಎಲ್ಲರಿಗೂ, ತುಂಬ ತುಂಬ thanks ನಿಮ್ಗೆಲ್ಲರಿಗೂ. ತುಂಬ ಸಪೋರ್ಟ್ ಇದೆ ನಿಮ್ಮ ಕಡೆಯಿಂದ. ಎಲ್ಲರಿಗೂ ಹೇಗೆ ಅನಿಸ್ತು ಮೂವಿ? ನಿಮ್ಗೆಲ್ಲರಿಗೂ ತುಂಬ ಇಷ್ಟ ಆಯ್ತಾ? Thank you, thank you so much. ಹೇಳಿ, ಮಾತೇ ಬರ್ತಿಲ್ಲ, ತುಂಬ ಖುಷಿ ಆಗ್ತಿದೆ.
ಇಲ್ಲಿ ಬಂದಿರೋ ರಿಯಾಕ್ಷನ್ ಬಗ್ಗೆ ಏನಾದ್ರು ಹೇಳಿ.
ಎಲ್ಲರೂ ತುಂಬ ಖುಷಿಯಾಗಿ, ತುಂಬ ಎಮೋಷ್ನಲ್ ಆಗು ಇದ್ದಾರೆ. ಸೊ ಇಂಟರ್ವಲ್ವರೆಗೂ ಫುಲ್ ಮಜಾ ಮಾಡ್ತಾ ಇದ್ರು, ಇವಾಗ ಸ್ವಲ್ಪ ಎಮೋಷ್ನಲ್ ಆಗಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ, ಎಲ್ಲರೂ ತುಂಬ ಪ್ರೌಡ್ ಆಗಿದ್ದಾರೆ. ನಮ್ಮ ಅಮ್ಮನೂ ಬಂದಿದ್ದಾರೆ, so she is feeling very proud. So yeah, very happy.
Hero sacrifice ಬಗ್ಗೆ ಏನಾದ್ರು ಮಾತಾಡಿದ್ದುಂಟಾ ಈಗ?
ನೀವೆಲ್ಲ ಬಿಟ್ಕೊಡ್ಬಾರ್ದು.
ನಾಳೆ ಮೂವೀಸ್ ನೋಡ್ಬೇಕಲ್ವಾ ಎಲ್ಲರೂ?
ಮೇಡಮ್, ಒಂದೊಂದು ಸೀನ್ಗೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ರು.
ಸಾರಿ?
ಸೀನ್ಗೆ ಎಂಜಾಯ್ ಮಾಡ್ತಿದ್ರು.
ಹೌದು, ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ರು, ನಾವು ನೋಡ್ತಿದ್ವಿ, ತುಂಬಾ ಖುಷಿ ಆಗ್ತಿದೆ.
ಫಸ್ಟ್ ರೆಸ್ಪಾನ್ಸ್ ಯಾರ ಕಡೆಯಿಂದ ಕೇಳಿದ್ವಿ, ಹೇಗೆ ಅನಿಸ್ತು?
ಕೇಳಿದ್ದು?
ಏನ್ ನೀನು?
ಇಲ್ಲ, ಆಡಿಯನ್ಸ್ ಇಂದ ಕೇಳಿದ್ದು. ಎಲ್ಲರೂ ಬಂದು ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ರು, ಸೊ ತುಂಬಾ ಖುಷಿ ಆಗ್ತಿತ್ತು.
ಸರ್, ಹೇಳಿ ಸರ್, ನೀವು ಹೇಳಿ.
ಸರ್, ಎಲ್ಲ ಹೇಳ್ತಾ ಇದ್ದಾರೆ ಅವಾಗಿಂದ ಬರ್ತಾ ಇದ್ದಂಗೆ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಸಖತ್ ಖುಷಿ ಆಗ್ತಿದೆ. ಲಾಸ್ಟ್ ಒಂದು ವರ್ಷದಿಂದ ಏನು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ವೋ ಅದ್ರದ್ದೆಲ್ಲ ಪ್ರತಿಫಲ ಇವತ್ತು ಸಿಗ್ತಾ ಇದೆ. ಅಂದರೆ ಫ್ರೆಂಡ್ಶಿಪ್ ಬಗ್ಗೆ ಒಂದು ಕೋರ್ ಪಾಯಿಂಟ್ನ ಈ ಸಿನಿಮಾದಲ್ಲಿ ಹೇಳಿದ್ದೀವಿ. ಪ್ರೀತಿ, ಫ್ರೆಂಡ್ಶಿಪ್ಪು ಪ್ರತಿಯೊಂದೂ ಲೈಫಲ್ಲಿ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀವಿ. ಸಿನಿಮಾ ಇಲ್ಲಿ ಬಂದಿರೋರು ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಈಗ ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ರೆಸ್ಪಾನ್ಸು ಅನ್ನೋದ್ರ ಮೇಲೆ ಎಕ್ಸೈಟ್ ಆಗ್ತಾ ಇದ್ದೀನಿ. ಅದೇ ಆವಾಗಲೇ ಒಂದು ಮಾತು ಹೇಳಿದೆ, ಪ್ರತಿಯೊಬ್ಬರೂ ಎಷ್ಟು ದುಡ್ಡು ಹಾಕಿದ್ಯಾ, ಎಷ್ಟು ದುಡ್ಡು ಹಾಕಿದ್ಯಾ ಅಂತಲೇ ಕೇಳ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ 1 ರೂಪಾಯಿ ಇಲ್ಲಿವರೆಗೂ ನಾನು ದುಡ್ಡು ಹಾಕಿಲ್ಲ. ನಾನು ಈ ಸಿನಿಮಾಗೆ ಇನ್ನು ಅಂದರೆ ಫೈನಾನ್ಷಿಯಲಿ ನಾನು ಯಾವುದು ಕಾಂಟ್ರಿಬ್ಯೂಷನ್ನೇ ಮಾಡಿಲ್ಲ. ಬಟ್ ಏನಂತ ಅಂದರೆ ನಾನಾಗಲಿ, ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಆರ್ಟಿಸ್ಟ್ಗಳಾಗಲಿ, ಪ್ರತಿಯೊಬ್ಬರಿಗೂ ಪ್ಯೂರ್ ಅವ್ರ ಟ್ಯಾಲೆಂಟ್ನ ನೋಡಿ ಇವರೆಲ್ಲ ಅಂದರೆ ಇವ್ರ ಟ್ಯಾಲೆಂಟ್ ಇದೆ, ಇವ್ರನ್ನ ಬೆಳೆಸಿದ್ರೆ 100% ಇಂಡಸ್ಟ್ರಿಗೆ ಒಂದು ಅಸೆಟ್ ಆಗ್ತಾರೆ ಅನ್ನೋ ಒಂದೇ ಕಾರಣಕ್ಕೇ ಸಂತು ಸರ್ ನಮ್ಮನ್ನೆಲ್ಲ ಅಷ್ಟು ಜನನು ಗೈಡ್ ಮಾಡಿ ಒಂದು ಕಡೆ ನಿಲ್ಲಿಸಿದ್ರು. ಏನಂದರೆ ಎಲ್ಲ ಕಡೆಯಿಂದನೂ ಹೇಳ್ತಾ ಇರೋದೇನು ಅಂದರೆ, ಕನ್ನಡ ಇಂಡಸ್ಟ್ರೀಲಿ ಮಾತ್ರ ಅಂದರೆ ಫಿಲ್ಲರ್ಸ್ ಥರ ಸಿನಿಮಾ ಬರ್ತಿಲ್ಲ, ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ಸಿನಿಮಾಗೆ ಕಾಯ್ಕೊಂಡಿದ್ದೀವಿ ಅಂತ. ಫಿಲ್ಲರ್ಸ್ ಥರ ಬರಬೇಕು ಅಂದರೆ ಹೊಸ ಹೊಸ ಆ್ಯಕ್ಟರ್ಸ್ಗಳು ಇರಬೇಕು, ಸೊ ಹೊಸ ಹೊಸ ಟೆಕ್ನಿಷಿಯನ್ಸ್ ಇರಬೇಕು, ಇಂಥವರೆಲ್ಲ ಇರಬೇಕು, ಇಂಥವ್ರಿಗೆಲ್ಲ ದುಡ್ಡು ಹಾಕಬೇಕು ಅಂತ ಪ್ರೊಡಕ್ಷನ್ ಹೌಸ್ ಯೋಚನೆ ಮಾಡಬೇಕು ಅಂದರೆ ಇಂಥ ಸಿನಿಮಾಗಳು ಅವಾಗವಾಗ ಗೆಲ್ತಾ ಇರಬೇಕು. ಅವಾಗ ಪ್ರತಿಯೊಬ್ಬರಿಗೂ ನಂಬಿಕೆ ಬಂದು ಇನ್ನಷ್ಟು ಸಿನಿಮಾಗಳನ್ನ ಮಾಡ್ತಾರೆ. ಸೊ ಅದಕ್ಕೆ ನಾನು ಎಲ್ಲ ಆಡಿಯನ್ಸ್ಗೂ ಕೇಳ್ಕೊಳ್ಳೋದೇನೆಂದರೆ, ಈಗಲೂ ವಾಪಸ್ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಒಂದೇ ಒಂದು ಸಲ ನಮ್ಮ ಟ್ರೈಲರ್ನ ನೋಡಿ, ನಮ್ಮ ಟೀಸರ್ನ ನೋಡಿ, ನಮ್ಮ ಸಾಂಗ್ಸ್ನ ನೋಡಿ. ಎಲ್ಲೋ ಒಂದು ಕಡೆ ನಮ್ಮ ಕ್ವಾಲಿಟಿ ಇಷ್ಟ ಆಯಿತು ಅಂತ ಅಂದರೆ, ನಮ್ಮ ಟ್ರೈಲರಲ್ಲಿ ಏನೋ ಒಂದಿದೆ, ಒಂದು ಎಫರ್ಟ್ ಇದೆ, ಇದನ್ನು ನೋಡಬೇಕು ಅಂತ ಒಂದು ಸಲ ಅನ್ಸಿದ್ರು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, OTTವರೆಗೂ ಕಾಯಬೇಡಿ ಪ್ಲೀಸ್.
ಸೂಪರ್ ಆಗಿದ್ದೀನಿ, ಕ್ಲೌಡ್ ನೈನ್ ಅಲ್ಲಿ ಇದ್ದೀನಿ ನಿಜವಾಗ್ಲೂ. ಆ್ಯಂಡ್ ಇನ್ನೂ ಪ್ರಾಸೆಸ್ ಆಗಿಲ್ಲ. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಈ ಫಿಲ್ಮ್ನ. ಸೊ ಇನ್ನೂ ಏನೋ ಲೈಕ್ ತಲೆ ಓಡ್ತಾ ಇಲ್ಲ ನಂದು ನಿಜವಾಗ್ಲೂ.
ಆಡಿಯನ್ಸ್ ರೆಸ್ಪಾನ್ಸ್ ಹೇಗಿತ್ತು? ಫಸ್ಟ್ Congratulations
ನಿಮ್ಗೆ ಯಾರು
ಕ್ರೇಜಿ ಆಗಿತ್ತು,
ಹೇಳಿದ್ಯಾ?
Congratulations ಹೇಳಿದ್ರು?
ನಿಜವಾಗ್ಲೂ ಕ್ರೇಜಿ ಆಗಿತ್ತು. ಈ ಥರ ರೆಸ್ಪಾನ್ಸ್ ನಾನು ಥಿಯೇಟ್ರಲ್ಲಿ ನೋಡಿಲ್ಲ. ಸೊ ಲೈಕ್ ರಿಯಾಕ್ಷನ್ ನಗ್ತಿದ್ರಲ್ವಾ, ಯುನೋ ಕಿರ್ಚ್ತಿದ್ರು. ಸೊ ನಿಜವಾಗ್ಲೂ ಲೈಕ್ ನಡುಕ ಶುರು ಆಯಿತು ಆ್ಯಂಡ್ ಗೂಸ್ ಬಂಪ್ಸ್ ಎಲ್ಲ ಶುರು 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 ಆಯಿತು. So I am very very happy. Thank you, thank you, thank you.
Madam, ನಿಮ್ ಡೈಲಾಗ್ ಸಖತ್ತು, next level dialogue.
ನಾನು ಬರ್ದಿಲ್ಲ, ಪ್ರತಾಪ್ ಸರ್ ಬರ್ದಿದ್ದಾರೆ, ನಮ್ಮ ಹರಿಸಂತು ಸರ್ ಬರ್ದಿದ್ದಾರೆ. ಸೊ ಅವರಿಗೆ ಕ್ರೆಡಿಟ್ಸ್ ಹೋಗಬೇಕು.
ನಿಮಗೇನಾದರೂ
ಹಾಂ, thank you so much sir. ಅದು ನಿಜ, ಕರೆಕ್ಟ್. ಅದು ನಾನು ಮತ್ತೆ ನಮ್ಮ ಮೇಕಪ್ ಆರ್ಟಿಸ್ಟ್, ನಮ್ಮ ಹೇರ್ ಆರ್ಟಿಸ್ಟ್ ಕಾರಣ.
ಮ್ಯಾಮ್, ತನು ಅನ್ನೋ ಪಾತ್ರ ನೀವು ಎಷ್ಟು ಜಸ್ಟಿಫೈ ಮಾಡ್ಕೊಂಡ್ರೆ ನೀವು ಇರೋದೇ ಹಾಗ?
ಇಲ್ಲ ಸರ್, ಅದೇ ತುಂಬ ಕಷ್ಟ ಕಷ್ಟ ಆಯಿತು ಆ್ಯಕ್ಚುಲಿ ಈ ಪಾತ್ರ ಪ್ಲೇ ಮಾಡೋಕ್ಕೆ. ಯಾಕಂದರೆ ಫುಲ್ ವ್ಯತ್ಯಾಸ, ರಿಯಲ್ ಲೈಫಿಂದ ಫುಲ್ ವ್ಯತ್ಯಾಸ ಇದೆ. ಲೈಕ್ ರಿಯಲ್ ಲೈಫ್ ಕ್ಯಾರೆಕ್ಟರಿಂದ ಆಪೋಸಿಟ್ ಇದೆ ಅಂತ ಹೇಳ್ಬೋದು. ಯಾ.
ಹಂಗ್ ಹೊರಗಡೆ ಏನಾದ್ರು ಹಂಗೆ ಯೂಸ್ ಮಾಡ್ತೀರಾ ವರ್ಡ್ಸ್ ಮೇಡಮ್?
ಕೊನೆದಾಗಿ ಏನಂತ
ಹಾಂ ಹಾಂ
ಹೊರಗಡೆ ವರ್ಡ್ ಹುಡುಗರಿಗೆ ಬೈಯಕ್ಕೆ ಹಂಗೇನಾರ ಯೂಸ್ ಮಾಡ್ತೀರಾ words?
ಹುಡುಗರ್ನ ಬೈಯೋದು ಆ ಥರದ್ದೆಲ್ಲ?
Not at all sir. ನಾವು ಫುಲ್ ಓಲ್ಡ್ ಸ್ಕೂಲ್ ಲವ್ ಮಾಡ್ತೀವಿ. ಅಂದರೆ ಲೈಕ್ ಫುಲ್ ಹಳೆ ಕಾಲದಲ್ಲಿ ಹೇಗೆ ಮಾಡ್ತಿರ್ತಿರೋ.
ಈಗ ಆಡಿಯನ್ಸ್ಗೆ ಹೇಗೆ ಕರೀತೀರಾ ಮ್ಯಾಮ್ ಸಿನಿಮಾನ?
ಸರ್, ಇದಕ್ಕೆ ಮುಂಚೆ ರಿಯಾಕ್ಷನ್ ಕ್ಲಿಪ್ಸ್ ಎಲ್ಲ ಹಾಕ್ತೀರಾ?
ಹಾಕ್ತೀವಿ.
ಅದು ನೋಡಿದ್ರೆ ಗೊತ್ತಾಗತ್ತೆ ನಮ್ಮ ಫಿಲ್ಮಲ್ಲಿ ಎಲ್ಲ ಎಲಿಮೆಂಟ್ಸು ಇದೆ. ಅಂದರೆ ಎಲ್ಲ ಇಂಟರ್ವ್ಯೂಸಲ್ಲಿ ಕೂಡ ಹೇಳಿದ್ದೀವಿ, ಎಲ್ಲ ಜನ್ರೇಷನ್ಸ್ ಕೂಡ ಬಂದು ನೋಡ್ಬೋದು. ಬರೀ ಜೆನ್ ಝೀ ಮಾತ್ರ ಅಲ್ಲ, ಮಿಲೆನಿಯಲ್ಸು, ಜೆನ್ ವೈ, ಜೆನ್ ಎಕ್ಸ್ ಎಲ್ಲರೂ ಬಂದು ನೋಡ್ಬೋದು. ಒಂದು ಒಳ್ಳೆ ಸಂದೇಶ ಇದೆ ಎಂಡಲ್ಲಿ. ಆ್ಯಂಡ್ ಅದ್ರ ಜೊತೆ ಪ್ರಾಪರ್ ಪಕ್ಕ ಎಂಟರ್ಟೈನ್ಮೆಂಟ್ ಫಿಲ್ಮ್ ಅಂತ ಹೇಳ್ಬೋದು, ಕಾಮಿಡಿ ಫಿಲ್ಮ್ ಅಂತ ಹೇಳ್ಬೋದು, ಎಸ್ಪೆಷಲಿ ಫಸ್ಟ್ ಹಾಫಲ್ಲಿ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡಿ. ನಾನು ಫಸ್ಟ್ ಟೈಮ್ ನೋಡಿದ್ದೆ ಆಡಿಯನ್ಸ್ ಜೊತೆ, ತುಂಬ ಖುಷಿ ಆಯಿತು. ಆ್ಯಂಡ್ ರಿಯಾಕ್ಷನ್ ಸಕ್ಕದಾಗಿ ಬರ್ತಾ ಇದೆ. ಸೊ ಇನ್ನೂ ಬರಲಿ. Thank you, thank you
Thank you.
Thank you, thank you.
so much sir, thank you.